ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮ್ಮೊಂದಿಗೆ ಕೊರಗಜ್ಜ ಕ್ಷೇತ್ರ ಕುತ್ತಾರು ಇಲ್ಲಿಯ ವಿಡಿಯೋವನ್ನು ಮತ್ತೊಮ್ಮೆ ನನ್ನ ಹಲವಾರು ಸಬ್ಸ್ಕ್ರೈಬರ್ಗಳ ರಿಕ್ವೆಸ್ಟ್ನ ಮೇರೆಗೆ ಎರಡನೇ ಬಾರಿ ಹಾಕ್ತಾ ಇದ್ದೇನೆ. ಮಂಗಳೂರು ಸಿಟಿಯಿಂದ ಕುತ್ತಾರಿಗೆ ಹೋಗುವಂತಹ ಮಾರ್ಗದ ಡೀಟೇಲ್ ಚಿತ್ರಣ ತೋರಿಸಿ ಎಂಬ ಅಪೇಕ್ಷೆಯ ಮೇರೆಗೆ ಈ ವಿಡಿಯೋವನ್ನು ನಾನು ಮತ್ತೊಮ್ಮೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಕುತ್ತಾರು ಪದವು ಕೊರಗಜ್ಜ ಕ್ಷೇತ್ರ ಏಳು ಆದಿ ಕೊರಗಜ್ಜ ಕ್ಷೇತ್ರಗಳಲ್ಲಿ ಒಂದು. ಇಲ್ಲಿ ಸಂಜೆ ಆರು ಮೂವತ್ತರಿಂದ ಮುಂಜಾನೆ ಆರು ಮೂವತ್ತರ ತನಕ ಮಹಿಳೆಯರಿಗೆ ಪ್ರವೇಶವನ್ನ ನಿಷಿದ್ಧ ಮಾಡಲಾಗಿದೆ. ಇಲ್ಲಿ ಈಗ ಕೋಲ ಸೇವೆ ಜರುಗುವುದಿಲ್ಲ. ತಿಂಗಳ ನಂತರ ಕೋಲ ಸೇವೆ ಆರಂಭವಾಗುವುದೆಂದು ಅಲ್ಲಿಯ ಕ್ಷೇತ್ರಕ್ಕೆ ಸಂಬಂಧಪಟ್ಟವರಿಂದ ನಿಮಗಾಗಿ ನಾನು ಕೇಳಿ ತಿಳಿದುಕೊಂಡು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೇನೆ. ಅಜ್ಜನಿಗೆ ಹರಕೆ ಸೇವೆ ಎಂದರೆ ಅಲ್ಲಿ ನಾವು ಬೀಡ, ಚಕ್ಕುಲಿ, ಶರಾಬು, ಶೇಂದಿ ಸಲ್ಲಿಸಬಹುದು.
ಪತ್ತ ಎಸಲ ಪುರ್ಪ ಪತ್ತದ ಸುಗಿಪೊಡು ನಿನನೇ, ಪತ್ತ ಎಸಲ ಪುರ್ಪ ಪತ್ತದ ಸುಗಿಪೊಡು ನಿನನೇ.
ಒಂದು ವೇಳೆ ನಾವು ಕೋಲ ಸೇವೆ ಕೊಡುವುದಾದ್ರೆ ಅಲ್ಲಿ ನಾವು ಮೊದಲೇ ಕ್ಷೇತ್ರದ ಆಡಳಿತ ಕಚೇರಿಯನ್ನು ನಾವು ಸಂಪರ್ಕಿಸಬೇಕು ಮತ್ತು ಅಲ್ಲಿ ನಾವು ಅವರ ಬಗ್ಗೆ ಈ ಕೋಲದ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಬಹುದು.
ವಾನದೇವರೆ ಬೊಲ್ಪುದಾರತಿ ಸ್ವಾಮಿ ಅಜ್ಜಾಗ.
ಕುತ್ತಾರಿನಲ್ಲಿ ಅಜ್ಜನ ಮೂರ್ತಿ ಪೂಜೆ ಇಲ್ಲ, ಬದಲಾಗಿ ಪ್ರಕೃತಿಯ ಮಡಿಲಿನಲ್ಲಿ ಅಜ್ಜನನ್ನು ನಾವು ಕಲ್ಲಿನ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಇಲ್ಲಿ ನನಗೆ ಹಲವಾರು ಸಬ್ಸ್ಕ್ರೈಬರ್ ಇಲ್ಲಿ ಕೇಳಿದ್ದಾರೆ, ಇಲ್ಲಿ ಅಜ್ಜನ ಫೋಟೋ ಯಾವುದಾದ್ರೂ ಸಿಗುತ್ತಾ ಅಂತ. ಖಂಡಿತವಾಗಿ ಇಲ್ಲಿ ಅಜ್ಜನ ಫೋಟೋ ಯಾವುದು ಸಿಗುವುದಿಲ್ಲ. ಇಲ್ಲಿ ನಾವು ಪೂಜಿಸುವುದೇ ಪ್ರಕೃತಿಯ ಮಡಿಲಲ್ಲಿ ಅಜ್ಜನನ್ನು. ಈ ಕ್ಷೇತ್ರದ ಒಳಗೆ ಯಾವುದೇ ವಿಡಿಯೋ ಫೋಟೋ ಚಿತ್ರೀಕರಣವನ್ನ ನಿಷೇಧ ಮಾಡಲಾಗಿದೆ. ಆದರೆ ನಾನು ನನ್ನ ಎರಡೂ ವಿಡಿಯೋದಲ್ಲೂ ಕೂಡ ಕ್ಷೇತ್ರದ ಮಾರ್ಗಸೂಚಿ ಹಾಗೂ ಅಲ್ಲಿನ ವಿಶೇಷತೆಯ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿರೋದು.
ಕಡೆ ಕನ್ನಡ ಕೊಡಿ ದುಃಖ ದೆಪ್ಪುನಗ ಬರುವ, ಕಡೆ ಕನ್ನಡ ಕೊಡಿ ದುಃಖ ದೆಪ್ಪುನಗ ಬರುವ.
ನಮ್ಮ ಜಿಲ್ಲೆ ಮಾತ್ರ ಅಲ್ಲದೆ ಹೊರ ಜಿಲ್ಲೆಯಿಂದಲೂ ಈ ವಿಡಿಯೋವನ್ನು ನೋಡಿ, ಅಂದರೆ ನಾನು ಯೂಟ್ಯೂಬಲ್ಲಿ ಹಾಕಿದ ವಿಡಿಯೋವನ್ನು ನೋಡಿ ಹಲವಾರು ಭಕ್ತರು ಶ್ರೀ ಕ್ಷೇತ್ರ ಕುತ್ತಾರು ಪದವಿಗೆ ಬಂದು ಅಜ್ಜನ ದರ್ಶನ ಮಾಡಿರುವುದು ನನಗೆ ತುಂಬ ಖುಷಿಯ ವಿಷಯ ಇದು. ನಾನು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನಾನು ಅಂದ್ಕೊಳ್ತೇನೆ.
ಇಲ್ಲಿಗೆ ಹಲವಾರು ಹೊರ ಜಿಲ್ಲೆಯಿಂದಲೂ ನನ್ನ ವಿಡಿಯೋವನ್ನು ನೋಡಿ ಭಕ್ತಾದಿಗಳು ಬಂದು ಅಜ್ಜನ ಕಾರ್ಣಿಕದ ಬಗ್ಗೆ ತಿಳಿದುಕೊಂಡಿರುವುದು. ಇಲ್ಲಿ ಯಾವುದೇ ಗಂಧ ಪ್ರಸಾದ ಕೂಡ ಇರುವುದಿಲ್ಲ. ಅಂದ್ರೆ ಕೆಲವು ಕ್ಷೇತ್ರಗಳಲ್ಲಿ, ಅಜ್ಜನ ಕ್ಷೇತ್ರಗಳಲ್ಲಿ ಕರಿಗಂಧ ಅಜ್ಜನ ಪ್ರಸಾದವಾಗಿ ಕೊಡಲಾಗುತ್ತದೆ. ಆದ್ರೆ ಇಲ್ಲಿ ಯಾವುದೇ ಅಜ್ಜನ ಆ ಪ್ರಸಾದ ನಮ್ಗೆ ಸಿಗುವುದಿಲ್ಲ. ನಾವು ಅಜ್ಜನಿಗೆ ಯಾವುದನ್ನ ಅಂದ್ರೆ ಚಕ್ಕುಲಿ, ಶೇಂದಿ ಇದನ್ನೆಲ್ಲ ನಾವು ಹರಕೆ ರೂಪದಲ್ಲಿ ಕೊಟ್ಟಿರ್ತಾರೆ ಭಕ್ತಾದಿಗಳು, ಅದನ್ನೇ ನಮ್ಗೆ ಪ್ರಸಾದ ರೂಪದಲ್ಲಿ ಇಲ್ಲಿ ಸ್ವೀ ನಮ್ಗೆ ಕೊಡ್ಲಾಗ್ತದೆ. ಶ್ರೀ ಕ್ಷೇತ್ರಕ್ಕೆ ಹೋಗುವಂತದ್ದಂದ್ರೆ ಮಂಗಳೂರು ಸಿಟಿಯಿಂದ ನಾವು ಹೋಗುವಂತಹ ದಾರಿಯ ಇದನ್ನ ನಾನು ಡೀಟೇಲ್ಸ್ ಅನ್ನ ನಿಮ್ಗೆ ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ, ನೀವು ನೋಡಿ ತಿಳ್ಕೊಳ್ಬಹುದು.
ಬಾನದೇವೆರೆ ಬೊಲ್ಪುದಾರತಿ ಸ್ವಾಮಿ ಅಜ್ಜಾಗ.
ಖಂಡಿತವಾಗ್ಲೂ ಈ ಕ್ಷೇತ್ರಕ್ಕೆ ತಾವೊಮ್ಮೆ ಭೇಟಿ ಕೊಡಿ. ತುಂಬಾ ಕಾರ್ಣಿಕದ ಕ್ಷೇತ್ರ ಇದು. ಅಲ್ಲದೆ ಕೊರಗಜ್ಜ ಕ್ಷೇತ್ರ ಅಂದ್ರೆ ಆದಿ ಕ್ಷೇತ್ರಗಳಲ್ಲಿ ಇದು.
ತುಳುವ ಸೀಮೆದ ಧರ್ಮದ ಉಳ್ಳಾಯೇ, ತುಳುವ ಸೀಮೆದ ಧರ್ಮದ ಉಳ್ಳಾಯೇ, ಸ್ವಾಮಿ ಕೊರಗ ಶ್ರೀತನಿಯೇ. ಕಷ್ಟದ ತಾದಿಗು ತೋಜಲೇರೆನದಯೇ.
ಕಡಲ ಪುಡಿತ ಉಡಲಗೇನ ತುಡರು ಈ ಅಜ್ಜ, ಕಡಲ ಪುಡಿತ ಉಡಲಗೇನ ತುಡರು ಈ ಅಜ್ಜ. ಆ ಸತ್ಯುದಾದಿಗ್ ಧರ್ಮದ ತಾದಿಗ್ ಪುದರು ಕೊರಗಜ್ಜ, ಆ ಸತ್ಯುದಾದಿಗ್ ಧರ್ಮದ ತಾದಿಗ್ ಪುದರು ಕೊರಗಜ್ಜ, ಸ್ವಾಮಿ ಕೊರಗಜ್ಜ.
ತುಳುವ ಸೀಮೆದ ಧರ್ಮದ ಉಳ್ಳಾಯೇ, ತುಳುವ ಸೀಮೆದ ಧರ್ಮದ ಉಳ್ಳಾಯೇ, ಸ್ವಾಮಿ ಕೊರಗ ಶ್ರೀತನಿಯೇ. ಕಷ್ಟದ ತಾದಿಗು ತೋಜಲೇರೆನದಯೇ.
ಕೈಲಾಸದಧಿಪತಿ ಸ್ವಾಮಿ ಪರಮೇಶ್ವರನ ಅವತಾರ ದೈವ ಕೊರಗಜ್ಜ. ಮಾರಿಗಿಡತದು ಊರ್ದ ಸುಖ ಶಾಂತಿ ಕರುಣಿಸದು ಕಾಪುಲೆ ಸ್ವಾಮಿ ಕೊರಗಜ್ಜ. ಕೈಲಾಸದಧಿಪತಿ ಸ್ವಾಮಿ ಪರಮೇಶ್ವರನ ಅವತಾರ ದೈವ ಕೊರಗಜ್ಜ. ಮಾರಿಗಿಡತದು ಊರ್ದ ಸುಖ ಶಾಂತಿ ಕರುಣಿಸದು ಕಾಪುಲೆ ಸ್ವಾಮಿ ಕೊರಗಜ್ಜ. ಕಾಪುಲೆ ಸ್ವಾಮಿ ಕೊರಗಜ್ಜ. ಕುತ್ತಾರು ಪದವುಡು ಏಳು ಕೊಪ್ಪದ ನಡುಟು ಭೂಮಿ ಗುದಿತುನ ಬೊಳ್ಳಿ ತುಡರು. ವರಕದ್ರಿದಾಪುರಟು ಮಂಜುನಾಥನ ನಿಲೆಟು ನರ ಜನ್ಮದ ಮೋಕ್ಷ ಪಡೆಯರು.
ಕುತ್ತಾರು ಪದವುಡು ಏಳು ಕೊಪ್ಪದ ನಡುಟು ಭೂಮಿ ಗುದಿತುನ ಬೊಳ್ಳಿ ತುಡರು. ವರಕದ್ರಿದ ಪುರಟು ಮಂಜುನಾಥನ ನಿಲೆಟು ನರ ಜನ್ಮದ ಮೋಕ್ಷ ಪಡೆಯರು. ಮನಸೆಲ್ಲಿದು ಮಾಯ ಬುಡ್ಲೆ ಇರೆ ದರ್ಶನದ ಭಾಗ್ಯ ಕೊರ್ಲೆ. ಕೈಲಾಸದಧಿಪತಿ ಸ್ವಾಮಿ ಪರಮೇಶ್ವರನ ಅವತಾರ ದೈವ ಕೊರಗಜ್ಜ. ಮಾರಿಗಿಡತದು ಊರ್ದ ಸುಖ ಶಾಂತಿ ಕರುಣಿಸದು ಕಾಪುಲೆ ಸ್ವಾಮಿ ಕೊರಗಜ್ಜ, ಕಾಪುಲೆ ಸ್ವಾಮಿ ಕೊರಗಜ್ಜ. ಎನ್ನೋಡಿದ ಪುಣ್ಯಕ್ಷೇತ್ರೊಡು ನೆಲೆಯಾದ ಇರೆ ಕಾರ್ಣಿಕೊದ ಮಹಿಮೆ ತೋಜಾಯರೇ. ನಂಬಿನಲ್ಪ ಇಂಬು ಕೊರುದು ಕಾತದು ಸ್ವಾಮಿ ಕೊರಗಜ್ಜ ದೈವಂದು ಪನ್ಪಾಯರು. ಎನ್ನೋಡಿದ ಪುಣ್ಯಕ್ಷೇತ್ರೊಡು ನೆಲೆಯಾದ ಇರೆ ಕಾರ್ಣಿಕೊದ ಮಹಿಮೆ ತೋಜಾಯರೇ. ನಂಬಿನಲ್ಪ ಇಂಬು ಕೊರುದು ಕಾತದು ಸ್ವಾಮಿ ಕೊರಗಜ್ಜ ದೈವಂದು ಪನ್ಪಾಯರು. ಎನ್ನೋಡಿಡು ಮೆರೆಪಿನಾರೇ ಎನ್ನ ಬಾಳ್ವೆದ ಬೊಳ್ಪು ಈರೇ. ಕೈಲಾಸದಧಿಪತಿ ಸ್ವಾಮಿ ಪರಮೇಶ್ವರನ ಅವತಾರ ದೈವ ಕೊರಗಜ್ಜ. ಮಾರಿಗಿಡತದು ಊರ್ದ ಸುಖ ಶಾಂತಿ ಕರುಣಿಸದು ಕಾಪುಲೆ ಸ್ವಾಮಿ ಕೊರಗಜ್ಜ. ಕೈಲಾಸದಧಿಪತಿ ಸ್ವಾಮಿ ಪರಮೇಶ್ವರನ ಅವತಾರ ದೈವ ಕೊರಗಜ್ಜ. ಮಾರಿಗಿಡತದು ಊರ್ದ ಸುಖ ಶಾಂತಿ ಕರುಣಿಸದು ಕಾಪುಲೆ ಸ್ವಾಮಿ ಕೊರಗಜ್ಜ, ಕಾಪುಲೆ ಸ್ವಾಮಿ ಕೊರಗಜ್ಜ, ಕಾಪುಲೆ ಸ್ವಾಮಿ ಕೊರಗಜ್ಜ, ಕಾಪುಲೆ ಸ್ವಾಮಿ ಕೊರಗಜ್ಜ, ಕಾಪುಲೆ ಸ್ವಾಮಿ ಕೊರಗಜ್ಜ.